ಮೂವಿ ಎಲ್ಲ ತುಂಬ ಚೆನ್ನಾಗಿದೆ. ಶ್ರೇಯಸ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅಮ್ಮ ಮಗ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಎಲ್ಲ ಚೆನ್ನಾಗಿದೆ.
ವಿಜೇಂದ್ರ ಸಾಗರ್ ಆ್ಯಕ್ಟಿಂಗ್ ಹೇಗಿದೆ?
ಅವರು super acting.
Okay.
Movie over all ತುಂಬ ಚೆನ್ನಾಗಿದೆ.
ಚಿನ್ನಾರಿ ಮುತ್ತಗೂ ಜೀನಿಯಸ್ ಮುತ್ತಗೂ ಏನು ಡಿಫ್ರೆನ್ಸ್ ಇದೆ?
ಆಲ್ಮೋಸ್ಟ್ ಸಿಮಿಲರ್, ಎಲ್ಲ ಚೆನ್ನಾಗಿದೆ.
ಓಕೆ ಮೇಡಮ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್. ಈಗಿನ ಸ್ಟೂಡೆಂಟ್ಸ್ ಎಲ್ಲ ನೋಡ್ಬೋದು, ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ಮೇಡಮ್?
ಮೆಡಿಕಲ್ ಬಗ್ಗೆ ಹೇಳಿರೋದೆಲ್ಲ ತುಂಬ ಚೆನ್ನಾಗಿದೆ ಸರ್.
ಓಕೆ ಮೇಡಮ್, ನಿಮಗೆ
ಸೂಪರ್ ಆಗಿದೆ ಮೂವಿ. ಆ್ಯಕ್ಟಿಂಗ್, ಶ್ರೇಯಸ್ ಆ್ಯಕ್ಟಿಂಗ್ ಸೂಪರ್ ಆಗಿದೆ.
ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು? ಪರ್ಟಿಕ್ಯುಲರ್ ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ಅಂದರೆ ಯಾರ ಪಾತ್ರ, ಯಾರ ಆ್ಯಕ್ಟಿಂಗು?
ಹೌದು, ಆ ಎಮೋಷ್ನಲ್ ಮೂಮೆಂಟ್ ಇದೆ ಅಲ್ವಾ?
ಓಕೆ.
ಚೆನ್ನಾಗಿತ್ತು ಸಿನಿಮಾ.
ಓಕೆ.
ಡೈರೆಕ್ಟಿಂಗು ಚೆನ್ನಾಗಿತ್ತು, ಎಡಿಟಿಂಗು ಚೆನ್ನಾಗಿತ್ತು, ನಮ್ಮ ಫ್ರೆಂಡು ಆ್ಯಕ್ಟಿಂಗು ಚೆನ್ನಾಗಿತ್ತು.
ಓಕೆ.
ಓವರ್ ಆಲ್ ಚೆನ್ನಾಗಿತ್ತು.
ಕಂಟ್ರೋಲ್ ಇದೆ ಆ್ಯಕ್ಟಿಂಗು, ಮ್ಯೂಸಿಕ್ಕು ತುಂಬ ಒಂಥರ ಹ್ಯುಮ್ಯಾನಿಟಿ ಟಚ್ ಇದು. ನಿಮ್ಮ ಮನಸ್ಸಿಂದ ಮನಸ್ಸಿಗೆ ಹೋಗುತ್ತೆ ಅದು. ಮನಸ್ಸಿಂದ ಮನಸ್ಸಿಗೆ ಹೋಗುವಂಥ ಒಂದು ಕತೆ ಭಾಳ. ಅದು ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೂ ಹಾರ್ಟಿಗೆ ತುಂಬ ಟಚ್ ಆಗುತ್ತೆ. All the best, thank you.
ಅಂದರೆ ಏನು ಕೆಲಸ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಡೆ ಕಲಿತೈತೆ ಅನ್ನೋದಕ್ಕೆ ತುಂಬ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ.
ಮೂವಿ ನೋಡಿದ್ರಿ?
ಚೆನ್ನಾಗಿದೆ, ಸಂತೋಷ, ನೋಡ್ಬೋದು, ಚೆನ್ನಾಗಿ ಬಂದಿದೆ ಮೂವಿ.
ಏನು ಇಷ್ಟ ಆಯ್ತು?
ಸ್ಟೋರಿ ಎಲ್ಲ ಇಷ್ಟ ಆಗಿದೆ. ಅಂದ್ರೆ ಮದರ್ ಸೆಂಟಿಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಮಕ್ಕಳು ನೋಡಬೇಕಾಗಿದೆ, ವಯಸ್ಕರು. ಮತ್ತೆ ಲಾಸ್ಟಲ್ಲಿ ಮೂವಿ ಎಂಡ್ ಅಂದ್ರೂ ಎದ್ದು ಬರೋಕ್ಕೆ ಇಷ್ಟ ಇಲ್ಲ, ನೋಡ್ತಾ ಇರ್ಬೇಕು ಅನ್ಸುತ್ತೆ.
ಎಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಅಲ್ಲ, ಅದೇ ಥರ ಇದು ಅದೇ ಥರ ಅನಿಸುತ್ತೆ ನನ್ನ ಫೀಲಿಂಗು. ಫೋಟೋಗ್ರಫಿ ತುಂಬ ಚೆನ್ನಾಗಿದೆ, ನರೇಶನ್ನು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ನೋಡೋಂಥ ಫಿಲಮ್. Thank you.
First time debut, women direction, beautiful ಆಗಿ ನೋಡಲಿಕ್ಕೆ I would definitely. Thank you.
Story line ಚೆನ್ನಾಗಿದೆ. ಸೊ ಮಕ್ಕಳಿಗೆ ಅನುಕೂಲ ಆಗಿದೆ.
ಚೆನ್ನಾಗಿ ಪಿಕ್ಚರ್ ಇದೆ. ಮತ್ತು ಸ್ಟೋರಿನ ಅದು ಹಿಂಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನೇಚರ್ ಚೆನ್ನಾಗಿ ತೋರಿಸಿದ್ದಾರೆ. ಹಿಂಗೆ ಬಡವರಿಗೆ ಕಾಯಿಲೆ ಬಂದರೆ ಅವರಿಗೆ ಟ್ರೀಟ್ಮೆಂಟ್ ಅವೆಲ್ಲ ಸಿಗಲ್ಲ, ಅದು ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಆಮೇಲೆ ಅದು ನೇಚರ್ ಚೆನ್ನಾಗಿ, ತುಂಬ ಚೆನ್ನಾಗಿ ಪಿಕ್ಚರ್ ಇದೆ. ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ ನಾನು.
ಹೆಂಗಿದೆ ಮೇಡಮ್?
ತುಂಬಾ ಚೆನ್ನಾಗಿದೆ ಮೂವಿ. ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಮಕ್ಕಳ ಸಮೇತ ಕರ್ಕೊಂಬಂದು ತೋರಿಸಿ, ತುಂಬಾ ಚೆನ್ನಾಗಿದೆ ಮೂವಿ. ಮತ್ತೆ ನಾಗಿಣಿ ಭರಣಮ್ಮ ಡೈರೆಕ್ಟ್ ಮಾಡಿರೋದು, ಶ್ರೇಯಸ್ ಅವರು ಆಕ್ಟಿಂಗು ತುಂಬಾ ಚೆನ್ನಾಗಿದೆ. All the best for the team.
ನಾನು ಅದರಲ್ಲಿ ಎರಡು ರೋಲ್ ಮಾಡಿದ್ದೀನಿ. ಶ್ರೇಯಸ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳಿಗೆ ಇದು ಒಳ್ಳೆ ಮೂವಿ ಅಂತ ಹೇಳ್ಬೋದು. ಎಲ್ಲರೂ ನೋಡಿ, ಚೆನ್ನಾಗಿದೆ. Thank you sir.